ಹಾಯ್ ಫ್ರೆಂಡ್ಸ್, ಮಲಗುವ ಮುನ್ನ ಕೇವಲ ಈ ರೀತಿ 3 ಬಾರಿ ಹೇಳಿದರೆ ಸಾಕು, ನಿಮ್ಮ ಎಲ್ಲ ಸಮಸ್ಯೆಗಳು ತಕ್ಷಣದಲ್ಲಿ ದೂರವಾಗುತ್ತವೆ. ಹಾಗಾದರೆ ಏನು ಮಾಡಬೇಕಂತ ಹೇಳಿ ನಾವು ನಿಮಗೆ ಹೇಳ್ಕೊಡ್ತೀವಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಈ ಒಂದು ಮಂತ್ರವನ್ನು ಮನಸ್ಸಿನಲ್ಲಿ ಜಪ ಮಾಡಿದರೆ ನಿಮ್ಮ ಎಲ್ಲ ಸಂಕಷ್ಟಗಳು ಸಮಸ್ಯೆಗಳು ದೂರ ಆಗುತ್ತದೆ. ಭಗವಂತ ಆಂಜನೇಯ ಸ್ವಾಮಿಯ ಆಶೀರ್ವಾದ ಕೂಡ ಸಿಗುತ್ತದೆ. ಇದನ್ನು ಕೇವಲ ಮನಸ್ಸಿನಲ್ಲಿ ಜಪ ಮಾಡಿದರೆ ಸಾಕು, ಆ ವ್ಯಕ್ತಿಯ ಎಲ್ಲ ಕಷ್ಟಗಳು ದೂರ ಆಗುತ್ತದೆ. ಭಗವಂತ ಶ್ರೀರಾಮನ ನಾಮಜಪಕ್ಕೆ ಅಷ್ಟೊಂದು ಶಕ್ತಿ ಇದೆ. ಹೌದು, ಧನ ಸಂಪತ್ತು, ಸಾಲಬಾಧೆ ಮತ್ತು ನಿಮ್ಮ ವೈಯಕ್ತಿಕ ಸಮಸ್ಯೆಗಳು, ಮನೆ ಸಮಸ್ಯೆ ಏನೇ ಇದ್ದರೂ ಕೂಡ ದೂರ ಆಗುತ್ತದೆ. ಭಗವಂತ ಶ್ರೀರಾಮನ ನಾಮಸ್ಮರಣೆ ಬಗ್ಗೆ ನೀವು ಈಗಾಗಲೇ ತಿಳಿದಿದ್ದೀರಿ. ಶ್ರೀರಾಮನ ನಾಮಜಪನೆ ಮಾಡಿದರೆ ಅಲ್ಲಿ ಹನುಮಂತ ಮತ್ತು ಶ್ರೀರಾಮನ ಇಬ್ಬರ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತದೆ. ಹೌದು, ಶ್ರೀರಾಮನ ಒಂದು ನಾಮಸ್ಮರಣೆ ಬಗ್ಗೆ ನೀವು ರಾಮಾಯಣದಲ್ಲಿ ಕೇಳಿದ್ದೀರಿ. ಹೌದು, ಶ್ರೀರಾಮನ ನಾಮಸ್ಮರಣೆ ಮಾಡುವುದರಿಂದ ಪಾಪದ ನಾಶ ಆಗುವುದು ಮತ್ತು ಶ್ರೀರಾಮನ ಹೆಸರಿಗೆ ಅಷ್ಟೊಂದು ಶಕ್ತಿ ಇದೆ. ವೇದ ಪುರಾಣಗಳಲ್ಲಿ ಶ್ರೀರಾಮನ ನಾಮಜಪನೆ ಇದೆ. ರಾಮನಾಮವನ್ನು ಜಪನೆ ಮಾಡುವುದರಿಂದ ನಿಮಗೆ ಸಾಕಷ್ಟು ಪ್ರಯೋಜನಕಾರಿ ಇದ್ದಾವೆ. ರಾಮನಾಮವನ್ನು 3 ಬಾರಿ ಜಪನೆ ಮಾಡಿ ಈ ಮಂತ್ರವನ್ನು ಹೇಳಬೇಕು. ಹೌದು, ಈ ಮಂತ್ರವನ್ನು 1 ನಿಮಿಷಗಳ ಕಾಲ ನೀವು ಜಪ ಮಾಡಬೇಕು. ನೀವು ರಾತ್ರಿ ಸಮಯದಲ್ಲಿ ಜಪ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ಆ ಒಂದು ಸಮಯದಲ್ಲಿ ನಿಶಬ್ದವಾಗಿರುತ್ತದೆ. ಅದಕ್ಕೆ ಅದರಲ್ಲೂ ಮಂಗಳವಾರ ದಿನ ಜಪನೆ ಮಾಡಿದರೆ ನಿಮಗೆ ಅಧಿಕ ಲಾಭಗಳು ಸಿಗುತ್ತದೆ. ನೀವು ರಾತ್ರಿ ಸಮಯ 11 ಗಂಟೆಯಿಂದ 12 ಗಂಟೆವರೆಗೆ ಈ ಒಂದು ಮಂತ್ರವನ್ನು ಜಪನೆ ಮಾಡಿದರೆ ತುಂಬಾ ಒಳ್ಳೆಯದು. ನಿಮ್ಮ ಒಂದು ಮಂತ್ರ ಹೀಗಿದೆ: ಶ್ರೀರಾಮ ಜಯರಾಮ ಜಯ ಜಯ ರಾಮ. ಇನ್ನೊಮ್ಮೆ ಹೇಳ್ತೀನಿ, ಶ್ರೀರಾಮ ಜಯರಾಮ ಜಯ ಜಯ ರಾಮ. ಈ ಒಂದು ಮಂತ್ರವನ್ನು ರಾತ್ರಿ 11 ಗಂಟೆಯಿಂದ 12 ಗಂಟೆಯ ಒಂದು ಸಮಯದಲ್ಲಿ 1 ನಿಮಿಷಗಳ ಕಾಲ ಜಪ ಮಾಡಿದರೆ ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.